ಸರ್, A2 milk ಅಂದರೆ ಏನಂತ ಅಂದರೆ, ಈಗ ನಮ್ಮ ಭಾರತ ತಳಿಗಳು ಗೀರು, ಶಾಯಿವಾಲು, ಹಳ್ಳಿಕಾರು, ಅಮೃತ್ ಮಹಲ್ಲು ಇವೆಲ್ಲ ತಳಿಗಳು A2 milk ಅಂತ ಕನ್ಸಿಡರ್ ಮಾಡ್ತಾರೆ. ಅಂದರೆ ದೇಸಿ ಹಸುವಿನ ಹಾಲು ಅಂತ. ಗಂಜಲದಲ್ಲಿ ನೀವು ಗೋ ಅರ್ಕ ಅಂತ ಮಾಡ್ತಾರೆ. ಕ್ಯಾನ್ಸರ್ ಪೇಷಂಟ್ಸ್ ಎಲ್ಲ ಯೂಸ್ ಮಾಡಿದ್ರೆ ಆಟೋಮೆಟಿಕಲಿ ಅದು cancer day by day day by day improvement ಆಗುತ್ತೆ. ಬಂದು ಸರ್ ಬಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆಗಿರೋದು. ಬಟ್ ನನಗೆ ಎಜುಕೇಷನ್ ಮುಗಿದ ಮೇಲೆ ಏನಾದರೂ ಮಾಡಬೇಕು, ಸ್ವಂತದಾಗಿ ಏನಾದರೂ ಮಾಡಬೇಕು ಅನ್ನೋದೊಂದು ಆಸೆ ಇತ್ತು. ದೇಸಿ ಹಸು ಸಾಕ್ತೀನಿ ಅನ್ನೋ ಕುತೂಹಲ ಇರೋರಿಗೆ ಒಂದು ಎರಡು ಹಸುಗಳನ್ನು ಬೇಕಾದ್ರೆ ಬೇರೆ ಬ್ರೀಡು ಬೇಕು ಅಂದ್ರೂ ನಮ್ಮ ಹತ್ರ ಅವೈಲಬಲ್ ಇರುತ್ತೆ. ಹಾಗೇನೆ ಸರ್, ಇದ್ರ ನೇಚರೇ ಆಗಿರುತ್ತೆ. ಇದು ಜಾಸ್ತಿ ಈ ಥರ ಫ್ರೆಂಡ್ಲಿ ಆಗಿರೋದಕ್ಕೆ ಇಷ್ಟಪಡುತ್ತೆ. ಇದಕ್ಕೆ A2 ಮಿಲ್ಕ್ಗೂ A1 ಮಿಲ್ಕ್ಗೂ ಏನಪ್ಪ ಡಿಫ್ರೆನ್ಸ್ ಅಂತ ಅಂದರೆ, ಸೂರ್ಯನ ಕಿರಣನ ಅಬ್ಸರ್ವ್ ಮಾಡಿ ವಿಟಮಿನ್ ಡಿ ಕಂಟೆಂಟ್ನ ಹಾಲಿನಲ್ಲಿ ಇನ್ಕ್ರೀಸ್ ಮಾಡಿ ಉತ್ಪಾದನೆ ಮಾಡುತ್ತೆ. ಮತ್ತು ಬೇರೆ ಬೇರೆ ದೇಶಗಳಲ್ಲಿ ಏನಾಗಿದೆ ಅಂದರೆ, ಈ ಗೀರ್ ಹಸುಗಳ ಜೊತೆ ಅದು ಇದು ಪ್ರಾಡಕ್ಟಿಗೆಲ್ಲ ದುಡ್ಡು, ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂದ್ರೂ ಈ ದೇಸಿ ಹಸುಗಳ ಫಾರ್ಮಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೂ ಅಮೌಂಟ್ ಕೊಟ್ಟು ಒಂದಷ್ಟು ಫೀಸ್ ಕೊಟ್ಟು ಮಾಡೋ ಥರ ಮಾಡಿದ್ದಾರೆ. ಸೊ ಅಷ್ಟು ಇದ್ರದ್ದು ಹೆಲ್ತ್ ಬೆನಿಫಿಟ್ಸ್. ನಮ್ಮ ಶ್ರೀ ಗೌರಿ ಆರ್ಗ್ಯಾನಿಕ್ಸ್ ತುಪ್ಪ ಕಂಪ್ಲೀಟ್ ನ್ಯಾಚುರಲ್ ಆಗಿ ಪರಿಶುದ್ಧವಾದ A2 ಮಿಲ್ಕ್ನ ಪ್ರೊಡ್ಯೂಸ್ ಮಾಡಿ ಇದನ್ನು ಬಿಲೋನ ಮೆಥಡಲ್ಲಿ, ಅಂದರೆ ಟ್ರೆಡಿಷನಲ್ ಮೆಥಡಲ್ಲಿ ತುಪ್ಪನ ಮಾಡೋದು. ಈ ಗೀ ಹಸುಗಳೇನೆಂದರೆ ಇದು ನಮ್ಮ ಮೂಲತಃ ಇದು ಬ್ರೀಡ್ ಬಂದು ಗುಜರಾತ್ ಬ್ರೀಡು. ನಮಸ್ತೆ
ಸರ್. ಶ್ರೀ ಗೌರಿ ಆರ್ಗ್ಯಾನಿಕ್ಸ್ ಇದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಸರ್, ಶ್ರೀ ಗೌರಿ ಆರ್ಗ್ಯಾನಿಕ್ಸ್ ಬಂದು ಅದು ಇದೊಂದು ಓನ್ ಬ್ರ್ಯಾಂಡು, ಒಂದು ಸಂಸ್ಥೆ. ಸಂಸ್ಥೆ ಅಂದರೆ ಇದರ ಒಳಗಡೆ ಏನು ಮಾಡ್ತೀವಿ ಅಂತ ಅಂದರೆ, ಈ ದೇಸಿ ಹಸುವಿನ ಉತ್ಪನ್ನಗಳು, ಹಾಲಿನ ಉತ್ಪನ್ನಗಳನ್ನು ಮಾಡ್ತೀವಿ. ಮತ್ತು ದೇಸಿ ಹಸುವಿನ ಸಗಣಿ, ಕೌಡಂಗ್ ಪ್ರಾಡಕ್ಟ್ಸು ಇದನ್ನು ಮಾಡ್ತಾಯಿದ್ದೀವಿ. ಇದರಲ್ಲಿ ಏನು ಮಾಡ್ತಿದ್ದೀವಿ ಅಂದರೆ, ಒನ್ ಟೈಮ್ದು milk ಬಂದು ಶ್ರೀ ಗೌರಿ ಆರ್ಗ್ಯಾನಿಕ್ಸ್ ಬ್ರ್ಯಾಂಡಲ್ಲಿ ಪ್ಯಾಕಿಂಗ್ ಆಗಿ ಡೈರೆಕ್ಟ್ ಎಂಡ್ ಯೂಸರ್ಸಿಗೆ, ಕಸ್ಟಮರ್ಸಿಗೆ ಮತ್ತು ಆರ್ಗ್ಯಾನಿಕ್ ಸ್ಟೋರ್ಗಳಿಗೆ ಈ ಥರ ಇದಕ್ಕೆ ಹೋಗುತ್ತೆ. ಇನ್ನೊಂದು ಟೈಮ್ದು milk ಬಂದು ಪನ್ನೀರು, ಬೆಣ್ಣೆ, ತುಪ್ಪ ಇದನ್ನು ಮಾಡಿ all over India door step delivery ಕೊಡ್ತೀವಿ. ಡೋರ್ ಸ್ಟೆಪ್ ಡೆಲಿವರಿ ಅಂದರೆ ಈಗ ನಮ್ಮದು ಬುಕ್ಕಿಂಗ್ ಎಲ್ಲ ಹೇಗಿರುತ್ತೆ ಅಂದರೆ, ಆನ್ಲೈನ್ ವೆಬ್ಸೈಟ್ ಮುಖಾಂತರ ಬುಕ್ ಮಾಡ್ಕೊಳ್ತಾರೆ. ಮತ್ತು ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ನಮ್ಮದು ಕಾಂಟ್ಯಾಕ್ಟ್ ನಂಬರ್ ಮುಖಾಂತರ ಕಾಲ್ ಮಾಡಿ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ತೊಗೊಂಡು, ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಆ ರೀತಿಯಲ್ಲೂ ಬುಕ್ ಮಾಡ್ತಾರೆ. ಮತ್ತು ಇನ್ನೊಂದಷ್ಟು ಜನ ಕಸ್ಟಮರ್ಸಿಗೆ ಈ ದೇಸಿ ಹಸುಗಳು ಫಾರ್ಮ್ ವಿಸಿಟ್ ಮಾಡಬೇಕು, ಈ ದೇಸಿ ಹಸುಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಇದ್ರ ಬಗ್ಗೆ ತಿಳ್ಕೊಬೇಕು ಅನ್ನೋರೆಲ್ಲ ಏನು ಮಾಡ್ತಾರೆ ಅಂದರೆ, ಡೈರೆಕ್ಟ್ ನಮ್ಮ ಫಾರ್ಮಿಗೆ ಬಂದು ವಿಸಿಟ್ ಮಾಡಿ ಇದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಈ ಹಸುಗಳ ನೇಚರು ಹೇಗಿರುತ್ತೆ, ಹಸುಗಳ ಮೇಂಟೆನೆನ್ಸ್ ಹೇಗಿರುತ್ತೆ, ಅದೆಲ್ಲ ತಿಳ್ಕೊಂಡು ಇಲ್ಲೇ ಬಂದು ನಾವು ಪ್ರಾಡಕ್ಟ್ ಹೇಗೆ ಮಾಡ್ತೀವಿ ಇದೆಲ್ಲ ನೋಡಿ ತೊಗೊಂಡು ಹೋಗ್ತಾರೆ. ಈ ಥರ ನಾವು ಮಾಡ್ತಾಯಿದ್ದೀವಿ.
ಎಜುಕೇಷನ್ ಏನಾಗಿದೆ ಮತ್ತು ನೀವು ಈ ಥರ ದೇಸಿ ಹಸು ಸಾಕಬೇಕು ಅಂತ ಏನಕ್ಕೆ ಅನಿಸ್ತು ಸರ್ ನಿಮಗೆ?
ನಂದು ಬಂದು ಸರ್ ಬಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆಗಿರೋದು. ಬಟ್ ನನಗೆ ಎಜುಕೇಷನ್ ಮುಗಿದ ಮೇಲೆ ಏನಾದರೂ ಮಾಡಬೇಕು, ಸ್ವಂತದಾಗಿ ಏನಾದರೂ ಮಾಡಬೇಕು ಅನ್ನೋದೊಂದು ಆಸೆ ಇತ್ತು. ಸೊ ಅವಾಗ ಏನು ಮಾಡೋದು ಅಂದರೆ, ನಾವು ಮೂಲತಃ ರೈತರು ಫ್ಯಾಮಿಲಿಯಲ್ಲಿ ಹುಟ್ಟಿರೋದ್ರಿಂದ ಈಗ ಹಸುಗಳು ನಮ್ಮ ಜೊತೆ ಇರೋದ್ರಿಂದ ಈಗ ಕೌವಿಂದನೇ ಏನಾದರೂ ಮೌಲ್ಯವರ್ಧನೆ, ವ್ಯಾಲ್ಯೂ ಅಡಿಷನ್ ಮಾಡ್ಬೋದಾ ಅಂತ ಥಿಂಕ್ ಮಾಡಬೇಕಾದ್ರೆ ಇದು ನಮಗೆ ಅನ್ನಿಸ್ತು. ಬಟ್ ಅವಾಗ ನಮ್ಮ ಸ್ಕೂಲ್ ಲೈಫು, ಕಾಲೇಜ್ ಲೈಫಲ್ಲೆಲ್ಲ ಬಂದು ನಮ್ಮ ಮನೆಯಲ್ಲೂ ಹಸುಗಳು ಇದ್ದವು. ಬಟ್ ಆದರೆ ಇವಿರ್ನಿಲ್ಲ, HF ಹಸುಗಳಿದ್ದವು. ನಾವು ಎಜುಕೇಟ್ ಆಗಿರೋದ್ರಿಂದ ಹೊರ್ಗಡೆ ವಿಚಾರ ಮಾಡಿದಾಗ ಈ milk ಬಗ್ಗೆ ಒಂದು ಸ್ವಲ್ಪ ತಿಳಿದಾಗ, ಸೊ ಅವಾಗ ನಮಗೆ ಗೊತ್ತಾಯಿತು A2 ಮಿಲ್ಕ್ಗೆ ಅದರದ್ದೇ ಆದ ಪ್ರಾಮುಖ್ಯತೆ ಇದೆ. ಸೊ ಈಗ ಏನು ನಾವು A1 milk ಅಂದರೆ HF Jersey ಹಾಲು ಇದನ್ನು ಇದು ಮಾಡ್ತಿದ್ದೀವಿ, ನಥಿಂಗ್ ಬಟ್ ವೈಟ್ ಲಿಕ್ವಿಡ್ ಥರ ಯೂಸ್ ಮಾಡ್ತಾ ಇದ್ದೀವಿ. ಬಟ್ ಇದಕ್ಕೆ ಒಂದೊಂದು ಇದರಲ್ಲೂ ಕೂಡ ಇದ್ರದ್ದೇ ಆದ ಪ್ರಾಮುಖ್ಯತೆ ಇದೆ ಅಂತ ಗೊತ್ತಾದ ಮೇಲೆ, ಸೊ ನಾವು ಸ್ಟಾರ್ಟ್ ಮಾಡಿದ್ರೆ A2 ಪ್ರಾಡಕ್ಟ್ಸೇ ಸ್ಟಾರ್ಟ್ ಮಾಡಬೇಕು, A2 ಮಿಲ್ಕಿಂದನೇ ನಾವು ನಮ್ಮ ಬ್ರ್ಯಾಂಡ್ನ ಎಸ್ಟಾಬ್ಲಿಷ್ ಮಾಡಬೇಕಂತ ಗೊತ್ತಾಗಿ, ಸೊ ಈಗ A2 milk ಇರೋ ಹಸುಗಳಲ್ಲಿ ಅದ್ರ ಬಗ್ಗೆ ಸರ್ಚ್ ಮಾಡಿದಾಗ ಪರಿಶುದ್ಧವಾದ A2 milk ಅಂದರೆ ಗೀರ್ ಹಸು ಅಂತ ಗೊತ್ತಾಗಿ, ಸೊ ನಾವು ಗೀರ್ ಬ್ರೀಡಿಂಗ್ ಮಾಡ್ಬೋದು ಅಂತೇಳಿ ಈಗ ನಾವು ಮಿಲ್ಕಿಗೆ ಮತ್ತು ಬ್ರೀಡಿಂಗ್ ಪರ್ಪಸ್ಸಿಗೆ ಗೀರು ಮೇಯ್ನಾಗಿ ಇಟ್ಕೊಂಡಿದ್ದೀವಿ, ಗೀರು ಮತ್ತು ಶಾಯಿವಾಲು. ಸೊ ಇವೆರಡರಿಂದ ಬ್ರೀಡಿಂಗ್ ಮಾಡಿ ಇದರಲ್ಲಿ ಬರ್ತಕ್ಕಂಥ ಮಿಲ್ಕ್ನ ಒಂದು ಟೈಮ್ದು ಪ್ರಾಡಕ್ಟ್ ಮಾಡ್ತೀವಿ, ಇನ್ನೊಂದು ಟೈಮ್ದು ಡೈರೆಕ್ಟ್ ನಮ್ಮದು ಶ್ರೀ ಗೌರಿ ಆರ್ಗ್ಯಾನಿಕ್ಸ್ ಬ್ರ್ಯಾಂಡಲ್ಲೇ ಕಸ್ಟಮರ್ಸಿಗೆ ಮತ್ತು ಕೆಲವೊಂದಷ್ಟು ಸ್ಟೋರ್ಗಳಿಗೆ ಹೋಗ್ತಿದೆ.
ಸರ್, A2 milk ಅಂದ್ರೇನು?
ಸರ್, A2 milk ಅಂದರೆ ಏನಂತ ಅಂದರೆ, ಈಗ ನಮ್ಮ ಭಾರತ ತಳಿಗಳು, ಈಗ ಭಾರತ ತಳಿಗಳಲ್ಲಿ ಅಂದರೆ ಸಾಕಷ್ಟು ತಳಿಗಳು ಬರ್ತವೆ. ಗೀರು, ಶಾಯಿವಾಲು, ಹಳ್ಳಿಕಾರು, ಅಮೃತ್ ಮಹಲ್ಲು, ಇವೆಲ್ಲ ತಳಿಗಳು A2 milk ಅಂತ ಕನ್ಸಿಡರ್ ಮಾಡ್ತಾರೆ. ಅಂದರೆ ದೇಸಿ ಹಸುವಿನ ಹಾಲು ಅಂತ. ಸೊ ದೇಸಿ ಹಸುವಿನ ಹಾಲನ್ನ A2 milk ಅಂತ ಹೇಳ್ತಾರೆ. A1 milk ಅಂದರೆ ಈಗ HF Jersey hybrid cows ಆದ ಹಾಲು ಬಂದು A1 milk ಅಂತ ಹೇಳ್ತಾರೆ. ಸೊ ಇದಕ್ಕೆ A2 ಮಿಲ್ಕ್ಗೂ A1 ಮಿಲ್ಕ್ಗೂ ಏನಪ್ಪ ಡಿಫ್ರೆನ್ಸ್ ಅಂತ ಅಂದರೆ, ಇದು A2 milk ಯಾವುದೇ ಹಸುಗಳು ತಗೊಂಡ್ರು ನಮ್ಮ ದೇಸಿ ಹಸುಗಳಿಗೆ ಈ ಎಂಪ್ ಅನ್ನೋದಿರುತ್ತೆ, ಮತ್ತು ಈ ಡ್ಯೂಲಪ್ಸ್ ಅನ್ನೋದಿರುತ್ತೆ. ಸೊ ಇದು ಏನು ಮೇಯ್ನಾಗಿ ನಮಗೆ ಇದರಿಂದ ಸಿಗುವಂಥದ್ದಂದರೆ, ಈ ಎಂಪಲ್ಲಿ ಸೂರ್ಯಕೇತು ನಾಡಿ ಅನ್ನೋದಿರುತ್ತೆ. ಈ ಸೂರ್ಯಕೇತು ನಾಡಿ ಡೈರೆಕ್ಟ್ ಅಡರಿಗೆ ಇಂಟರ್ಸೆಕ್ಟ್ ಆಗಿರುತ್ತೆ. ಸೊ ಇದು ಏನು ಮಾಡುತ್ತೆ ಅಂದರೆ, ನಮ್ಮ ಸನ್ಲೈಟ್, ಈಗ ಸೂರ್ಯನ ಕಿರಣನ ಅಬ್ಸರ್ವ್ ಮಾಡಿ ವಿಟಮಿನ್ ಡಿ ಕಂಟೆಂಟ್ನ ಹಾಲಿನಲ್ಲಿ ಇನ್ಕ್ರೀಸ್ ಮಾಡಿ ಉತ್ಪಾದನೆ ಮಾಡುತ್ತೆ. ಮತ್ತು ಇದರಲ್ಲಿ ಬರ್ತಕ್ಕಂಥ ಸಗಣಿ ಗಂಜಲದಲ್ಲಿ ಅಷ್ಟೇ ಪ್ರಾಮುಖ್ಯತೆ ಇದೆ. ಇದ್ರ ಗಂಜಲದಲ್ಲಿ ನೀವು ಗೋ ಅರ್ಕ ಅಂತ ಮಾಡ್ತಾರೆ. ಕ್ಯಾನ್ಸರ್ ಪೇಷಂಟ್ಸ್ ಎಲ್ಲ ಯೂಸ್ ಮಾಡಿದ್ರೆ ಆಟೋಮೆಟಿಕಲಿ ಅದು cancer day by day day by day improvement ಆಗುತ್ತೆ. ಮತ್ತು ಬೇರೆ ಬೇರೆ ದೇಶಗಳಲ್ಲಿ ಏನಾಗಿದೆ ಅಂದರೆ, ಈ ಗೀರ್ ಹಸುಗಳ ಜೊತೆ ಅದು ಇದು ಪ್ರಾಡಕ್ಟಿಗೆಲ್ಲ ದುಡ್ಡು, ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂದ್ರೂ ಈ ದೇಸಿ ಹಸುಗಳ ಫಾರ್ಮಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೂ ಅಮೌಂಟ್ ಕೊಟ್ಟು ಒಂದಷ್ಟು ಫೀಸ್ ಕೊಟ್ಟು ಮಾಡೋ ಥರ ಮಾಡಿದ್ದಾರೆ. ಸೊ ಅಷ್ಟು ಇದ್ರದ್ದು ಹೆಲ್ತು ಬೆನಿಫಿಟ್ಸ್ ಇದೆ. ಏನಂತ ಅಂದರೆ, ಈ ಥರ ಈ ಹಸುಗಳನ್ನು ಮಸಾಜ್ ಮಾಡೋದು, ಮತ್ತು ಈ ಹಸುಗಳು ಜೊತೆ ಈ ಫಾರ್ಮಲ್ಲಿ ಈ ಗಂಜಲ ಎಲ್ಲ ಉಯ್ದಿರುತ್ತಲ್ಲ, ಈ ಜಾಗದಲ್ಲಿ ನಾವು ಓಡಾಡೋದ್ರಿಂದ, ಈ ಅಟ್ಮಾಸ್ಫಿಯರಿಕಲ್ ಇರೋದ್ರಿಂದ ನಮಗೆ ಏನು ನ್ಯಾಚುರಲ್ ಆಗಿ ನಮ್ಮ ಹೆಲ್ತಲ್ಲಿ ಚೇಂಜಸ್ ಕಾಣುತ್ತೆ. ಅಂದರೆ ನಮ್ಮ ಹೆಲ್ತ್ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ. ಸೊ ಹಂಗಾಗಿ ಈ ಹಸುಗಳದ್ದು ಸ್ಪೆಷಾಲಿಟಿ ತುಂಬಾ ಇದೆ. ಮತ್ತು ಇದು ಹಾಲಂತೂ ಈಗ ಹಾಲಿನಲ್ಲಿ ನ್ಯಾಚುರಲ್ ಆಗಿ ಒಮೆಗಾ 3 ಫ್ಯಾಟಿ ಆಸಿಡ್ಡು ನಿಮಗೆ ನ್ಯಾಚುರಲ್ ಆಗಿ ಬರುತ್ತೆ. ಸೊ ನೆಕ್ಸ್ಟ್ ಬಂದು ಪ್ರೋಟೀನ್ಸು ಜಾಸ್ತಿ ಇರುತ್ತೆ ಇದರಲ್ಲಿ, SNF content ಜಾಸ್ತಿ ಇರುತ್ತೆ. ಮಿಲ್ಕಲ್ಲಿ ಬಂದು 2 ಕಂಟೆಂಟ್ ಬರುತ್ತೆ ನಮಗೆ, ಏನಂದರೆ ಫ್ಯಾಟ್ ಒಂದು, SNF ಒಂದು. ಫ್ಯಾಟ್ ಕಮ್ಮಿ ಅಂದ್ರೂ ಆನ್ ಆನ್ ಅವರೇಜ್ ನಿಮಗೆ 4.5-5 ಇದ್ದೇ ಇರುತ್ತೆ. SNF ಒಂದು ಜಾಸ್ತಿ ಬರುತ್ತೆ, 10 ತನಕ ಬರುತ್ತೆ, 9, 10 ಈ ಥರ ಇರುತ್ತೆ. SNF ಒಳಗಡೆ ಬರುತ್ತೆ ನಮಗೆ ಏನು ಸಾಲಿಡ್ಸು, ಇದೆಲ್ಲ ಸಾಲಿಡ್ಸ್ ಅಂದರೆ ಕ್ಯಾಲ್ಶಿಯಂ ಕಂಟೆಂಟ್ಸು, ಮಿನರಲ್ಸು, ಇದೆಲ್ಲ SNF ಒಳಗಡೆ ಬರುತ್ತೆ. ಸೊ ಹಂಗಾಗಿ ಇದು SNF ಜಾಸ್ತಿ ಬರೋದ್ರಿಂದ ಈ ಹಾಲಿಗೆ ತುಂಬಾ ಪ್ರಾಮುಖ್ಯತೆ ಇದೆ.
ಸರ್, ನಿಮ್ಮಲ್ಲಿ ಯಾವೆಲ್ಲ ತಳಿಯ ಹಸುಗಳಿದೆ ಸರ್?
ನಮ್ಮಲ್ಲಿ ಮೇಯ್ನಾಗಿ ಬಂದು ಗೀರಿದೆ, ನೆಕ್ಸ್ಟ್ ಬಂದು ಶಾಯಿವಾಲು. ಮತ್ತು ಯಾರಾದರೂ ಒಂದು ಎರಡು ಹಸುಗಳು ಕೇಳಿದ್ರೆ ಬೇರೆ ಬ್ರೀಡ್ಸು, ನಾವು ಹಸುಗಳು ಪ್ರತಿ ತಿಂಗಳಿಗೆ ಒಂದು ಬಾರಿ ಹಸುಗಳು ಬರ್ತಿರುತ್ತೆ ನಮಗೆ ಬೇಕಿರೋಂಥ ಹಸುಗಳು. ಅವಾಗ ಒಂದು ಎರಡು ಹಸುಗಳು ಬೇರೆ ಬ್ರೀಡ್ ಯಾರಿಗಾದ್ರೂ ಈಗ ದೇಸಿ ಹಸು ಸಾಕ್ತೀನಿ ಅನ್ನೋ ಕುತೂಹಲ ಇರೋರಿಗೆ ಒಂದು ಎರಡು ಹಸುಗಳನ್ನು ಬೇಕಿದ್ರೆ ಬೇರೆ ಬ್ರೀಡು ಬೇಕು ಅಂದ್ರೂ ನಮ್ಮ ಹತ್ರ ಅವೈಲಬಲ್ ಇರುತ್ತೆ.
ಸರ್, ಅಂದ್ರೆ ಇದು ನೋಡಿ, ಇಷ್ಟು ಹಸುಗಳಿದ್ರು ಒಂದು ಕೂಡ ಗುದ್ದುತ್ತಿಲ್ಲ, ಏನಿದರ ವಿಶೇಷತೆ ಸರ್?
ಹಾಂ, ಇದೇ ಹಾಗೇನೆ ಸರ್, ಇದ್ರ ನೇಚರೇ ಆಗಿರುತ್ತೆ. ಇದು ಜಾಸ್ತಿ ಈ ಥರ ಫ್ರೆಂಡ್ಲಿ ಆಗಿರೋದಕ್ಕೆ ಇಷ್ಟಪಡುತ್ತೆ. ಈಗ ಒಂದು ಎರಡು ಹಸುಗಳಿದ್ರೆ ಇದೇನು ಮಾಡುತ್ತೆ ಅಂದರೆ ಅಷ್ಟು ಇದಾಗಿರಲ್ಲ, ರ್ಯಾಶ್ ಆಗಿಬಿಡುತ್ತೆ. ರ್ಯಾಶ್ ಆಗುತ್ತೆ ಅಂದರೆ ಯಾವುದೋ ಒಂದೊಂದು ಹಸುಗಳು ಇದ್ರ ಜೊತೆ ಇಲ್ಲ ಅಂತಂದರೆ ಇದು ಮಾಡಿಬಿಡುತ್ತೆ. ಈಗ ಈ ಥರ ಹಿಂಗೆ ಇದಿತ್ತು ಅಂತಂದರೆ ಫ್ರೀ ಆಗಿಬಿಟ್ಟಿದ್ರೆ ಈ ಹಸುಗಳಿಗೆ ಸಾಕಷ್ಟು ಅದಕ್ಕೆ ವಾಕ್ ಆಗುತ್ತೆ, ಎಕ್ಸಸೈಸ್ ಆಗುತ್ತೆ. ಮತ್ತು ಹಸು ಎಕ್ಸಸೈಸ್ ಆಗೋದ್ರಿಂದ ಒಳ್ಳೆ ಕ್ವಾಲಿಟಿ milk ಪ್ರೊಡ್ಯೂಸ್ ಮಾಡುತ್ತೆ. ಮತ್ತು ಇನ್ನೊಂದೇನಪ್ಪ ಅಂತ ಅಂದರೆ ಹಸುಗಳಿಗೆ ಏನಾಗುತ್ತೆ, ಆರೋಗ್ಯದಲ್ಲಿ ಏನೋ ಚೇಂಜಸ್ ಬರಲ್ಲ. ಈಗ ಒಂದಷ್ಟು ಜನ ಒಂದೇ ಜಾಗದಲ್ಲಿ ಕಟ್ಬಿಡ್ತಾರೆ, ಅವಾಗ ಮಲಗುತ್ತೆ, ಅವಾಗ ಮ್ಯಾಸ್ಟಿಸ್ ಪ್ರಾಬ್ಲಮ್ ಬರೋದಿರುತ್ತೆ. ಮತ್ತು ಹಸುಗಳಿಗೆ ವಾಕ್ ಆಗಲ್ಲ, ಕಾಲೆಲ್ಲ ಸ್ಟ್ರಕ್ ಆದಂಗೆ ಆಗುತ್ತೆ. ಈಗ ಹಸುಗಳು ಹೈಜಿನಿಕ್ ಆಗಿರುತ್ತೆ, ನೀಟಾಗಿರುತ್ತೆ, ಒಂದು ಹಸು ಕೂಡ ಕೊಳೆ ಆಗಿಲ್ಲ, ಅಷ್ಟು ಹೈಜಿನಿಕ್ ಆಗಿರ್ತದೆ.
ಒಂದೇ ಈಗ ನೋಡಿ ನಾವು
ಮತ್ತು ಈ ಹಸುಗಳು ಯಾವಾಗಲೂ ಗುಂಪಲ್ಲಿರೋದಕ್ಕೆ ಬಯಸ್ತವೆ. ಈಗ ನೀವು ಏನಾದರೂ ಈಗ ಇವು ಮಲಗೋ ಟೈಮಲ್ಲಿ ನೋಡಿದ್ರು ಎಲ್ಲ ಒಟ್ಟಿಗೆ ಮಲಗ್ತವೆ. ಸೊ ತಿನ್ನೋ ಟೈಮಲ್ಲಿ ಅಷ್ಟೇ, ಈಗ ಎಲ್ಲ ಒಟ್ಟಿಗೆ ಬಲ್ಕ್ ಆಗಿದೆ, ಒಂದೇ ಜಾಗದಲ್ಲಿ ಇರೋ ಥರ ಇರ್ತವೆ. ಸೊ ಈ ಹಸುಗಳೇ ಆ ಥರ ಇಷ್ಟಪಡ್ತವೆ ಜೊತೆಯಲ್ಲಿರೋದಕ್ಕೆ.
ಸರ್, ಮತ್ತೆ ಕೆಲವರು ಹೊಸದಾಗಿ ಹಸುಗಳನ್ನ ತಗೊಂಡವ್ರಿಗೆ ಹಾಲು ಕರಿಯೋದಕ್ಕೆ ಅಥವಾ ಇದ್ರ ಮೇಂಟೈನ್ ಮಾಡೋದಕ್ಕೆ ಏನು ಕಷ್ಟ ಆಗಲ್ವಾ?
ಸರ್, ಇದು ಹೊಸ್ದಾಗಿ ಹಸುಗಳು ಕರೆಕ್ಟು. ಒಂದಷ್ಟು ಹಸುಗಳು ಏನಂತ ಅಂದರೆ ಇವು ಜಾಸ್ತಿ ಟೈಮ್ನ ಸ್ಪೆಂಡ್ ಮಾಡ್ಬೇಕಂತ ಕೇಳ್ತವೆ ಈ ಹಸುಗಳು. ಈಗ ಏನೋ ತಗೋಬಿಟ್ಟು ಏನೋ ಮಾಡ್ತೀನಿ ಅಂದ್ರೆ ಆಗಲ್ಲ. ಹಂಗಾಗಿ ನೀವು ಏನು ಮಾಡ್ಬೇಕಂದ್ರೆ ಹಸುಗಳ ನೇಚರ್ ನೋಡೇ ತಗೋಬೇಕು. ಒಂದು ಎರಡು ಹಸುಗಳು ತಗೊಳ್ಳೋರು ಎಲ್ಲ ಹಸುಗಳಾಗಿರಲ್ಲ, ಒಂದೊಂದು ಹಸುಗಳು ಮಾತ್ರ ಇದು ಹಾಲು ಕರಿಯೋದಕ್ಕೆ ತುಂಬ ಹಿಂಸೆ ಆಗುತ್ತೆ. ಇನ್ನೊಂದೊಂದು ಬಂದು ಈಗ ನಮ್ಮ ಹತ್ರ ಇರೋ ಹಸುಗಳೆಲ್ಲ ಬಂದು ಒಂದು ಎರಡಕ್ಕೂ ಕಾಲು ಕಟ್ಟು ಹಾಲು ಕರಿತೀವಿ. ಕಾಲು ಕಟ್ರು ತುಂಬ ಕಾಮಾಗಿ ನಿಲ್ಲುತ್ತೆ. ಇನ್ನೆಲ್ಲವೂ ಬಂದು ಕಾಲನ್ನೇ ಕಟ್ತೆ ಹಾಲು ಕರಿಯಂಥ ಹಸುಗಳಿದೆ.
ಅಂದ್ರೆ 99 ಭಾಗ ಇದು ಯಾವುದು ಏನು ತೊಂದರೆ ಮಾಡೋಲ್ಲ.
ಏನು ತೊಂದರೆ ಮಾಡಲ್ಲ. ನೀವು ಇದನ್ನ ಯಾವ ಥರ ಟ್ರೀಟ್ ಮಾಡ್ತೀರಾ ಅದ್ರ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ ಅಷ್ಟೇ. ನೀವು ಯಾವ ಥರ ಇದನ್ನ ನೋಡ್ಕೋತೀರಾ ಅದ್ರ ಮೇಲೆ ಇದ್ರದ್ದು
ನಡವಳಿಕೆ ಡಿಪೆಂಡ್ ಆಗುತ್ತೆ.
ನಡವಳಿಕೆ ಬಿಹೇವಿಯರು ಇರುತ್ತೆ. ನಮ್ಮ ಶ್ರೀ ಗೌರಿ ಆರ್ಗ್ಯಾನಿಕ್ಸ್ ತುಪ್ಪ ಮೇಯ್ನ್ ನಮ್ಮ ಮದರ್ ಪ್ರಾಡಕ್ಟ್ಸ್ ಅಂದರೆ ghee ಅಂತಲೇ ಹೇಳ್ಬೋದು. ಇದು ನಮ್ಮ ಹಸುಗಳಿಗೆ ಕಂಪ್ಲೀಟ್ ನ್ಯಾಚುರಲ್ ಆಗಿ ಫೀಡ್ ಮಾಡಿ, ಯಾವುದೇ ಕೆಮಿಕಲ್ ಯೂಸ್ ಮಾಡಿ ಮತ್ತು ಕೆಮಿಕಲ್ ಗೊಬ್ಬರಗಳನ್ನು ಯೂಸ್ ಮಾಡಿ ಬೆಳೆದೇ ಇರ್ತಕ್ಕಂಥ ಹುಲ್ಲನ್ನು ನಮ್ಮ ಹಸುಗಳ್ದು ಏನು ಗಂಜಲ ಮತ್ತು ಸಗಣಿ ಬರುತ್ತೆ ಅದರಿಂದ ಬೆಳೆಸಿರೋಂಥ ಹುಲ್ಲಲ್ಲಿ ಹಸುಗಳಿಗೆ ಫೀಡ್ ಮಾಡಿ ಕಂಪ್ಲೀಟ್ ನ್ಯಾಚುರಲ್ ಆಗಿ ಪರಿಶುದ್ಧವಾದ A2 ಮಿಲ್ಕ್ನ ಪ್ರೊಡ್ಯೂಸ್ ಮಾಡಿ ಇದನ್ನು ಬಿಲೋನ ಮೆಥಡಲ್ಲಿ ಅಂದರೆ ಟ್ರೆಡಿಷನಲ್ ಮೆಥಡಲ್ಲಿ ತುಪ್ಪನ ಮಾಡೋದು. ಅಂದರೆ ಹಾಲನ್ನ ಕಾಯಿಸಿ ಮೊಸರು ಮಾಡಿ ಬೆಣ್ಣೆ ಮಾಡಿ ಅದನ್ನು ತುಪ್ಪ ಮಾಡಿ all over India door step delivery ಕೂಡ ಮಾಡ್ತೀವಿ. ಮತ್ತು ಇಂಟ್ರೆಸ್ಟ್ ಇರೋರು ನಮ್ಮ ಫಾರ್ಮ್ ಬಂದು ಲಕ್ಷ್ಮೀ ಬೋರ ಅಂತ ಟೆಂಪಲ್ಗೆ ನಿಯರ್ ಇದೆ. ನೀವು ಫಾರ್ಮ್ ವಿಸಿಟ್ ಮಾಡಿ ಕೂಡ ಇದನ್ನೆಲ್ಲ ನಮ್ಮ ಹಸುಗಳದ್ದೆಲ್ಲ ನೋಡಿ, ನಮ್ಮ ಫಾರ್ಮ್ ಎಲ್ಲ ನೋಡಿ, ನಾವು ಯಾವ ಥರ ಮಾಡ್ತೀವಿ, ನಾವು ಯಾವ ಥರ ಹಸುಗಳಿಗೆ ಫೀಡಿಂಗ್ ಮಾಡ್ತೀವಿ ಅದನ್ನೆಲ್ಲ ನೋಡಿ ಕೂಡ ನೀವು ಇಲ್ಲಿಯೇ ಡೈರೆಕ್ಟ್ ನಮ್ಮ ಫಾರ್ಮಲ್ಲೇ ಬಂದು ಕೂಡ ತಗೊಂಡು ಹೋಗ್ಬೋದು. ಇಲ್ಲ ಅಂದರೆ ನಮ್ಮ ವೆಬ್ಸೈಟ್ ಮುಖಾಂತರನಾದ್ರು ಬುಕ್ ಮಾಡ್ಬೋದು. ಮತ್ತು ನಮ್ಮದು ಕಸ್ಟಮರ್ ನಂಬರ್ ಮುಖಾಂತರ ಕಾಲ್ ಮಾಡಿದ್ರೆ all over India door step delivery ಇರುತ್ತೆ ನಿಮಗೆ. 100% ಜೆನ್ಯೂನು. ನೀವು ಒಂದು ಸಲ ನಮ್ಮ ಫಾರ್ಮ್ ವಿಸಿಟ್ ಮಾಡಿದ್ರೆ ನಮ್ಮದು ಕ್ವಾಲಿಟಿ ಬಗ್ಗೆ ಮತ್ತು ನಮ್ಮ ಪ್ರಾಡಕ್ಟ್ಸ್ ಒಂದು ಸಲ ಯೂಸ್ ಮಾಡಿದ್ರೆ ನಮ್ಮ ಕ್ವಾಲಿಟಿ ಬಗ್ಗೆ ನಿಮಗೆ ತುಂಬ ಕ್ಲಾರಿಟಿ ಸಿಗುತ್ತೆ. ಯಾರೆಲ್ಲ ದೇಸಿ ಹಸುವಿನ ತುಪ್ಪನ ಯೂಸ್ ಮಾಡ್ತಿದ್ದೀರಾ, ಒಂದು ಸಲ ನಮ್ಮ ದೇಸಿ ಹಸುವಿನ ತುಪ್ಪ ನಮ್ಮ ಶ್ರೀಗೌರಿ ಆರ್ಗ್ಯಾನಿಕ್ಸ್ ಬ್ರ್ಯಾಂಡು A2 ಗೀನ ಯೂಸ್ ಮಾಡಿ ನಿಮಗೆ A2 ghee quality ಅಂದರೆ ಏನು ಅನ್ನೋದು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ.